ಸಾಯಂಕಾಲ 4 ಗಂಟೆ ಗಂಟು ಮೇಯಿಸ್ತೀವಿ, 5 ಗಂಟೆ ಗಂಟು ಮೇಯಿಸ್ತೀವಿ. 5 ಗಂಟೆ ಮೇಲೆ ಒದಿಕ ಬಂದಾಗ ಆಯಿತು. ಅದಕ್ಕೆ ಇವೆರಡು ಇನ್ನೊಂದೆರಡು ಬಂದ್ಬಿಟ್ಟ ಇದು ಕೆರೆ ಒಳಗಡೆ ಗುತ್ತಿ ಒಳಗಡೆ ಹೊಂಟೈತಿ ಇದು. ಹಾಗಾಗಿ ತಿರ್ಗಾ ಮತ್ತೆ ಎಲ್ಲನೂ ತಕೋಗಿ ಇವೆರಡು ಇನ್ನೆರಡು ಕಟ್ಟಾಕ್ಬಿಟ್ಟು ಬರೋಗಂಟೆ ಅದು ತಡ್ಕ ಕಣ್ಕ ಬಂದಾಗ ಅದು ಕೆರೆ ಒಳಗಡೆ ಹರಿಸ್ತಿತ್ತು 5:45 6 ಗಂಟೆ ಅಷ್ಟೊತ್ತಲ್ಲಿ. ಅದು ಹರಿಸ್ತಿದ್ದಾಗ ಏನಾಯಿತು, ನಾವು ಈ ಭಯ ಎತ್ಕೊಂಡ್ಬಿಟ್ಟು ನಿಂತ್ಕೆ ವಾಪಸ್ ಹೊಂಟೋಯ್ತು. ಇದು ಹಸ ಹರಿಸ್ತಿದ್ದದು ನೋಡ್ಬಿಟ್ಟು. ಅಷ್ಟಿಗೆ ತಿರ್ಗಾ ಮತ್ತೆ ನಾವು ಹೊಂಟೋದು, ತಿರ್ಗಾ ಮತ್ತೆ ಬರ್ಲಿಲ್ಲ ನಾವು. ತಿರ್ಗಾ ಬೆಳಗ್ಗೆ 9 ಗಂಟೆ, 8:30 9 ಗಂಟೆನಾಗ ಬರಾಗ ಹಸು ಅಲ್ಲಿ ಅರ್ಧ ತಿನ್ಕೊಂಡು ಹಾಗೆ ಬಿದ್ದಿತ್ತು. ಫಾರೆಸ್ಟು ಇವಾಗ ಒಂದು 11:30 ಅಷ್ಟೊತ್ತಿನಾಗ ಬಂದರು. ಬೋನ್ ಇಡ್ತೀವಿ ಅಂತ ಹೇಳಾರ, ಇವಾಗ ಬರ್ತೀವಿ ಅಂತ ಹೇಳ್ಬಿಟ್ಟು ಅವರು ಏನು ಪರಿಹಾರಕ್ಕೆ ಏನೂ ಮಾತಾಡಿಲ್ಲ. ಬಂದು ಹೇಳ್ಬಿಟ್ಟು ಹೋಗಾರ ಇವಾಗ.
ಸರಿ.
ಬೋನ್ ತಗೊಬತ್ತೀವಿ ಅಂತ ಹೇಳ್ಯಾರ ಬೋನ್.
ಸರಿ.
ಅರ್ಜಿ ಬರ್ಕೊಡಿ, ನೀವೇನಾಯ್ತು ನಿಮ್ಗೆ, ನಾವು ಏನಾಯ್ತು ನಾವು ನೋಡಿ ಹೇಳ್ತೀವಿ ಯಾವತ್ತು ನೀವು ಅಂದ್ಬಿಟ್ಟು ಹೇಳ್ಬಿಟ್ಟು ಹೋದ್ರು. ಜಮೀನದು ಅಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಆ ಕಡೆ ಈ ಕಡೆ ತಿರ್ಗಾಡ್ತಿದ್ದು ನಾವು ನೋಡಿಲ್ಲ. ರಾತ್ರಿ ಟೈಮ್ ಬಂದು ನಮ್ಮ ಜಮೀನಲ್ಲಿ ಅಜ್ಜ ಇಳ್ದದ. ಆ ಕಡೆ ಬರೋವಾಗ ಅಜ್ಜ ಇಳಿದು ಈಚೆ ಈ ಕಡೆಯಿಂದ ಆ ಕಡೆ ನೆಗ್ತದೆ, ಆ ಥರ ನೆಕ್ಕಂಡು ಹೋಗಿ ಎರಡು ಒಂದು ಮೂರು ತಾವು ಆ ಥರ ಅಜ್ಜ ಆಗಿತ್ತು. ಅದೇ ರೀತಿಯಾಗಿ ಆಗ ನಮಗೆ ಜಮೀನಲ್ಲಿ ಇರೋಕೆ ಸಾಯಂಕಾಲ ಟೈಮು ಜಲ್ದಿ ಹೊಂಟೋಯ್ತು ಆಗುವೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಅವರು ತಕೋಗ ಜಾಗ ಫಾಸ್ಟ್ ಆ ಜಾಗ ಬಂದಿದ್ದ ಜಾಗನ ಅವ್ರಿಗೂ ಕರ್ಕೊ ತೋರಿಸಿವಿ ಅಂತ ಅರ್ಕ ಬೋನ್ ತಗೊಬತ್ತೀವಿ ಅಂತ ಹೇಳೋರು ಅವರು.